ನಾವು ನಮ್ಮ ತಂದೆಯವರು ಸನ್ಮಾನ್ಯ ಜಯಚಂದ್ರ ಅವರು, ಈ ಭಾಗದ ಶಾಸಕರು, ಈ ಶಿರಾವನ್ನ ವಿದ್ಯಾಕಾಶಿ ಮಾಡಬೇಕು ಅಂತ ಹೇಳಿ ಬಹಳ ಪ್ರಯತ್ನವನ್ನು ಪಟ್ಟು ಅನೇಕ ಶಾಲೆಗಳನ್ನ ಇಲ್ಲಿ ಕಟ್ಟುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಅದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ನನ್ನ ಈ ಶಿರಾ, ಈ ತಾಲೂಕಿದ್ದಂಥದ್ದು ಈ ಜಿಲ್ಲೆ ಆಗಬೇಕು. ಇಲ್ಲಿ ಅನ ಅನೇಕ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಇಂದ ಹಿಡಿದು ಮೆಡಿಕಲ್ ಕಾಲೇಜ್, ಇಂಜಿನಿಯರಿಂಗ್ ಕಾಲೇಜ್ಗಳು ಬರಬೇಕು ಅನ್ನುವ ಆಶಾವಾದ ಮತ್ತು ಬ- ನನ್ನ ಒಂದು ಆ ಏನಿದೆ, ಆ ಸ್ಪಿರಿಟ್ ಏನಿದೆ, ಅದನ್ನ ನಾನು ಮುಂದಿನ ದಿನಗಳಲ್ಲಿ ನನ್ನ ತಂದೆಯವರ ಆಶೀರ್ವಾದದಿಂದ ಮಾಡ್ತೀನಿ. ಶಿರಾ ನಗರ ವಿದ್ಯಾನಗರ ಆಗ್ಲಿ ಅಂತ ಆಶಿಸ್ತಾ, ವಿದ್ಯಾರ್ಥಿಗಳಿಗೆ ಒಂದು ಗೌರವವನ್ನ ಕೊಡುವಂತದ್ದು ಅಂತಂದ್ರೆ ಪ್ರತಿಭಾ ಪುರಸ್ಕಾರ. ಎರಡ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಪರೀಕ್ಷೆಯಲ್ಲಿ ಏನು ಉತ್ತಮವಾಗಿ ಏನು ಪರ್ಫಾರ್ಮೆನ್ಸ್ ಮಾಡಿದರೆ ಅವ್ರಿಗೆ ಪುರಸ್ಕಾರವನ್ನ ಮಾಡುವಂತ ಈ ಸಮಾರಂಭ. ಇಲ್ಲಿ ನೀವೇ ಒಂದು ಸೆಂಟರ್ ಆಫ್ ಅಟ್ರಾಕ್ಷನ್ ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ತಾವೆಲ್ಲರೂ ಈಗ ಮುಂದಿನ ನನ್ನ ತಮ್ಮ ಜೀವನ ಜೀವನವನ್ನ ರೂಪಿಸಿಕೊಳ್ಳುವಂತ ಒಂದು ಹಾದಿಯಲ್ಲಿ ಇದು ಒಂದು ಇಡ್ತಾ ಇರುವಂತ ಒಂದು ದಾಪುಗಾಲು ಅಂತ ನಾನು ಹೇಳ್ತೇನೆ. ಈ ರೀತಿಯಾಗಿ ತಮ್ಮ ಪ್ರತಿಭೆಯನ್ನ ಗುರುಸಿ ಗುರುತಿಸಿ ತಮಗೆ ಪುರಸ್ಕಾರವನ್ನ ಮಾಡ್ತಿರುವಂತದ್ದು ಬಹಳ ಸಂತೋಷದ ವಿಷಯ. ನಾನು ಈಗಾಗಲೇ ಈ ಈ ರೀತಿಯ ಎರಡು ಮೂರು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದೇನೆ. ನಾನು ಮುಖ್ಯವಾಗಿ ಇಲ್ಲಿ ಸಮಾಜ ಸುಧಾರಕರಿದ್ದಾರೆ, ಹಿರಿಯ ರಾಜಕಾರಣಿಗಳಿದ್ದಾರೆ, ಹಾಗೆ ತಾವೆಲ್ಲ ಇವತ್ತಿನ ದಿನ ವಿದ್ಯಾರ್ಥಿಗಳು ಬಂದಿದ್ದೀರಿ. ಸಮಾಜವನ್ನ ಮುಂದಿನ ದಿನಗಳಲ್ಲಿ ನಮ್ಮ ದೇಶವನ್ನ ಕಟ್ಟುವಂತ ನಿಟ್ಟಿನಲ್ಲಿ ಮತ್ತೆ ಸಮಾಜವನ್ನ ಸುಧಾರಿಸುವಲ್ಲಿ ಸಮಾಜ ಸುಧಾರಕರು ಇದ್ದೇ ಇದ್ದಾರೆ. ಆದ್ರೆ ಸುಧಾರಿಸುವ ನಿಟ್ಟಿನಲ್ಲಿ ನಾವು ಹೋಗ್ಬೇಕು ಅಂತಂದ್ರೆ, ಯುವಕರು, ಮಕ್ಕಳು, ನಾವು ಈ ದಿನ ಏನ್ ತಿಳ್ಕೊಬೇಕು ಅಂತಂದ್ರೆ, ಸಮಾಜ ಸುಧಾರಣೆ ಕೇವಲ ಶಿಕ್ಷಣದಿಂದ ಮಾತ್ರ ಸಾಧ್ಯ. ಇದನ್ನ ತಾವು ಅರ್ಥಕೊಳ್ಬೇಕು. ಶಿಕ್ಷಣದಲ್ಲಿ ತಾವು ಉನ್ನತವಾಗಿ ವ್ಯಾಸಂಗ ಮಾಡಿ ಮುಂದೆ ಹೋದಂತ ಸಂದರ್ಭದಲ್ಲಿ ಸಮಾಜ ಸುಧಾರಣೆನೂ ಆಗುತ್ತೆ, ದೇಶವನ್ನು ಕಟ್ಟುವಂತ ಕೆಲಸನೂ ಆಗ್ತದೆ. ಈ ನಿಟ್ಟಿನಲ್ಲಿ ತಾವೆಲ್ಲರೂ ಇವತ್ತಿನ ದಿನ ಬಂದಿಲ್ಲಿ ಸೇರಿದ್ರೆ ನಿಮಗೆ ಪುರಸ್ಕಾರವನ್ನ ಮಾಡ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ನೀವು ಒಳ್ಳೆಯ ಜೀವನವನ್ನ ರೂಪಿಸ್ಕೊಳ್ಬೇಕು ಅಂತೇಳಿ ನಾನು ಆಶಿಸ್ತೇನೆ. ನೀವು ಯಾವುದೇ ರೀತಿಯಾದಂತ ಒಂದು ಫೀಲ್ಡ್ ಅನ್ನ ನೀವು ಆಯ್ಕೆ ಮಾಡಿದಂತೂ ಕೂಡ ನೀವು ಅದರಲ್ಲಿ ಉತ್ತುಂಗಕ್ಕೂ ಹೋಗ್ಲಿ ಅಂತ ಹೇಳಿ ನಾನು ನಿಮಗೆ ಶುಭ ಹಾರೈಸ್ತೇನೆ. ಈ ದಿನ ಅದೇ ಸ್ಪಿರಿಟ್ ಅಲ್ಲಿ ತಾವು ಈ ಪುರಸ್ಕಾರವನ್ನ ಪಡ್ಕೊಂಡು ಮುಂದಿನ ದಿನಗಳೇ ನಮ್ಮ ತಾಲೂಕು, ನಮ್ಮ ರಾಜ್ಯ, ನಮ್ಮ ದೇಶ ಅಂತ ಹೇಳಿ ನೀವು ನೀವು ಮುನ್ನಡೆ ಮುನ್- ಮುಂದೆ ಜೀವನವನ್ನ ಸಾಗಿಸಿ ಉತ್ತುಂಗಕ್ಕೆ ಹೋಗ್ಲಿ ಅಂತ ಹೇಳಿ ನಾನು ಆಶಿಸಿ, ಹಾಗೇನೆ.